ಈ ಬಾರಿಯ ಬೇಸಿಗೆ ಜಿಲ್ಲೆಯ ಜನರನ್ನ ಹೈರಾಣಾಗಿಸಿದೆ. ಬಿಸಿಲಿನ ತಾಪ ತಾಳಲಾರದೆ ತಂಪು ಪಾನೀಯಗಳ ಮೊರೆ ಹೋಗುತ್ತಿದ್ದಾರೆ. ಆದರೆ ಆಯುರ್ವೇದದಲ್ಲಿ ಬಿಸಿಲಿನ ಧಗೆಯಿಂದ ಪಾರಾಗಲು ಸರಳ ಪರಿಹಾರಗಳಿದ್ದು ಅದೇನು ಅಂತ ತೋರಿಸ್ತೀವಿ ನೋಡಿ.
ಈಗಷ್ಟೇ ಬೇಸಿಗೆ ಆರಂಭವಾಗಿದೆ. ಶುರುವಿನಲ್ಲೇ ಸೂರ್ಯ ತನ್ನ ಪ್ರಖರತೆಯನ್ನ ಪ್ರದರ್ಶಿಸುತ್ತಿದ್ದಾನೆ. ಬಿಸಿಲಿನ ಝಳ ದಿನೇ ದಿನೇ ಹೆಚ್ಚಾಗುತ್ತಲೇ ಇದೆ. ಬಿಸಿಲಿನ ತಾಪಮಾನಕ್ಕೆ ಕರಾವಳಿಯ ಜನತೆ ಅಕ್ಷರಶಃ ಕಂಗಾಲಾಗಿದ್ದಾರೆ. ಅಂಗಡಿಗಳಲ್ಲಿ ಸಿಗುವ ತಂಪು ಪಾನೀಯಗಳು ಆ ಕ್ಷಣಕ್ಕೆ ದೇಹಕ್ಕೆ ತಂಪೆರೆದರೂ ಆಯಾಸವನ್ನ ನೀಗಿಸುವುದಿಲ್ಲ. ಇದು ಮುಂದೆ ಆರೋಗ್ಯ ಸಮಸ್ಯೆಗೂ ಕಾರಣವಾಗುತ್ತದೆ. ಅತಿಯಾದ ಬಿಸಿಲಿನಿಂದ ಕೆಲವರಿಗೆ ಸುಸ್ತಾಗುವುದು, ತಲೆ ಸುತ್ತು ಬಂದಂತಾಗುವುದು ಸಾಮಾನ್ಯವಾಗಿದೆ. ಬೇಸಿಗೆಯಲ್ಲಿ ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗುವುದರಿಂದ ಒಣ ಕೆಮ್ಮು, ದಮ್ಮು, ಮೈತುರಿಕೆ, ದದ್ದುಗಳು ಬರುತ್ತವೆ. ಅನೇಕ ಚರ್ಮ ರೋಗಗಳು ಉಲ್ಬಣವಾಗುತ್ತವೆ. ಕೆಲವೊಮ್ಮೆ ಉರಿ ಮೂತ್ರ, ಮಲಪ್ರವೃತ್ತಿ ಆದ ನಂತರ ಉರಿಯಾಗುವುದು, ಮೂಲವ್ಯಾಧಿ ಉಲ್ಬಣವಾಗುವುದು, ಸ್ತ್ರೀಯರಲ್ಲಿ ಅತಿ ರಕ್ತಸ್ರಾವ, ಮೂಗಿನಲ್ಲಿ ರಕ್ತ ಬರುವುದು ತೊಂದರೆಗಳು ಕಾಣಿಸಿಕೊಳ್ಳಬಹುದು. ಆದರೆ ಆಯುರ್ವೇದದಲ್ಲಿ ಪ್ರತಿಯೊಂದು ಋತುವು ನಿರ್ದಿಷ್ಟ ದೋಷಗಳು ಅಥವಾ ಶಕ್ತಿಗಳೊಂದಿಗೆ ಸಂಬಂಧವನ್ನ ಹೊಂದಿದೆ. ಹೀಗಾಗಿ ಬೇಸಿಗೆ ಕಾಲದಲ್ಲಿ ಆಯುರ್ವೇದ ಸೂತ್ರಗಳನ್ನು ಪಾಲಿಸುವ ಮೂಲಕ ದೇಹವನ್ನ ಸುರಕ್ಷಿತವಾಗಿಟ್ಟುಕೊಳ್ಳಬಹುದು. ಈ ವಿಚಾರವಾಗಿ ನುಡಿಸಿರಿ ವಾಹಿನಿ ಸಂಜೀವಿನಿ ಆಯುರ್ವೇದ ಚಿಕಿತ್ಸಾಲಯದ ತಜ್ಞ ವೈದ್ಯೆ ಡಾಕ್ಟರ್ ಪ್ರೀತಿ ಕುಲಕರ್ಣಿಯವರನ್ನ ಮಾತನಾಡಿಸಿತು. ಡಾಕ್ಟರ್ ಪ್ರೀತಿ ಕುಲಕರ್ಣಿಯವರು ಬಿಸಿಲಿನ ಧಗೆಯಿಂದ ಪಾರಾಗುವ ಸರಳ ಸೂತ್ರಗಳನ್ನ ಹೇಳಿಕೊಟ್ರು.
ತುಂಬ ಸೆಕೆ ಇದೆ, ತುಂಬ ನಮಗೆ ತೊಂದರೆ ಆಗ್ತಾ ಇದೆ, ಮೈಯೆಲ್ಲ ಉರಿ ಉರಿ ಆಗ್ತಾ ಇದೆ, ಮೂತ್ರ ಉರಿ ಆಗ್ತಾ ಇದೆ, ಕಣ್ಣುಗಳು ಉರಿ ಆಗ್ತಾ ಇದೆ, ಇಲ್ಲ ಮೂಗಿನಲ್ಲಿ ರಕ್ತ ಬರುವಂಥದ್ದು ಇರ್ಬೋದು. ಈ ಥರ ಬೇಸಿಗೆ ಅಂದರೆ ಬಿಸಿಲಿನ ಒಂದು ತಾಪದ ಸಮಸ್ಯೆಗಳೇನಾಗ್ತಾ ಇದೆ, ತುಂಬ ಸುಸ್ತಾಗುವಂಥದ್ದು, ಮಾಂಸಖಂಡಗಳ ನೋವುಗಳಿರ್ಬೋದು, ಇದೆಲ್ಲನೂ ನಾವು ಸಾಮಾನ್ಯವಾಗಿ ಕಾಣುವಂತಹ ವಿಷಯ ಆಗಿದೆ. ಆದರೆ ಇದರಿಂದ ನಾವು ಹೊರಗೆ ಬರಬೇಕು ಅಂದರೆ ಏನು ಮಾಡಬೇಕು? ನಾವೇನು ಮಾಡ್ತೀವಿ, ಈಗ ಅತ್ಯಂತ ತಂಪು ಪಾನೀಯಗಳನ್ನು ಹೊರಗಡೆ ಸಿಗುವಂಥದ್ದನ್ನು ನಾವು ಕುಡಿತೀವಿ. ಇದು ಎಷ್ಟರ ಮಟ್ಟಿಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಸ್ವಲ್ಪ ವಿಚಾರ ಮಾಡಬೇಕು. ಅದು ಬಾಯಿಗೆ ರುಚಿ ಇರ್ಬೋದು, ಬಾಯಿಗೆ ತಂಪು ಕೊಡ್ಬೋದು, ನೀವು ತತ್ಕ್ಷಣಕ್ಕೆ ನಿಮ್ಮ ಶರೀರಕ್ಕೆ ಅದು ತಂಪು ಅಂತ ಅನ್ನಿಸ್ಬೋದು, ಆದರೆ ಶರೀರವನ್ನು ಒಳಗಡೆಯಿಂದ ಅದು ತಂಪು ಮಾಡೋದಿಲ್ಲ. ಹಾಗಾಗಿ ನಾವು ಕೆಲವೊಂದು ಪದಾರ್ಥಗಳು ಮನೆಯಲ್ಲಿ ಬಳಸಿ ಮಾಡುವಂತಹ ಪದಾರ್ಥಗಳನ್ನು ನಾವು ತಗೊಳ್ಳೋದು ಉತ್ತಮ. ಉದಾಹರಣೆಗೆ ನಾವು ಯಾವ ರೀತಿ ಆಹಾರವನ್ನು ತಗೊಳ್ಬೇಕು ಅನ್ನುವಂಥದ್ದನ್ನು ನಾನು ಫಸ್ಟಿಗೆ ಹೇಳ್ತೀನಿ. ಅದು ಅದನ್ನು ಕೇಳಿದಾಗ ನಮಗೆ ಯಾವ್ದು ಬಿಡಬೇಕು ಅನ್ನೋದು ಸಹಜವಾಗಿ ಅರ್ಥ ಆಗ್ತದೆ. ಈಗ ನಾವು ಮನೆಯಲ್ಲಿ ಮಜ್ಜಿಗೆ ಹುಲ್ಲು ಅಂತ ಸಿಗುತ್ತೆ, ಈ ಕಡೆಗೆ ಅದೆಲ್ಲ ಸಾಮಾನ್ಯವಾಗಿ ಸಿಗುವಂತಹ ಪದಾರ್ಥ. ಹಾಗಾಗಿ ಆ ಮಜ್ಜಿಗೆ ಹುಲ್ಲಿನ ಒಂದು ಕುಡಿಯೋ ತಂಬಳಿ ಅಂತ ಹೇಳ್ತಾರೆ, ಅದನ್ನು ಅರಿದ್ಬಿಟ್ಟು ಕಾಯಿ ಜೊತೆಗೆ ಸ್ವಲ್ಪ ಕಾಯಿ ಹಾಕಿ ಅರಿದ್ಬಿಟ್ಟು ತೆಳುವಾದಂತಹ ಮಜ್ಜಿಗೆಯನ್ನು ಅದಕ್ಕೆ ಸೇರಿಸ್ಕೊಂಡು ಕುಡಿಯುವಂಥದ್ದು. ಇಲ್ಲ ಒಂದೆಲಗ ಅಂತ ಸಿಗುತ್ತೆ, ಒಂದೆಲಗ ಮತ್ತು ಜೀರಿಗೆ ಹಾಕ್ಕೊಂಡು ಅದರದ್ದು ತಂಬಳಿ ಅಥವಾ ಕಷಾಯವನ್ನು ಮಾಡ್ಕೊಂಡು ಕುಡಿಯುವಂಥದ್ದು. ಇಲ್ಲ ಒಂದೆಲಗದ ಎಲೆಗಳನ್ನು ಬೆಳಿಗ್ಗೆ ಟೈಮಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕೆಲವೊಂದು ಎಲೆಗಳನ್ನು ಹಾಗೆ ಜಗದು ಸರಿಯಾಗಿ ಜಗದು ತಿನ್ನುವಂಥದ್ದು. ಇದು ಪಿತ್ತವನ್ನು ಕಡಿಮೆ ಮಾಡ್ತದೆ, ಶರೀರದಲ್ಲಿನ ಉಷ್ಣತೆ ಕಡಿಮೆ ಮಾಡ್ತದೆ. ಈಗ ಅತಿಯಾದಂತಹ ಕಣ್ಣುರಿ, ಮೈಯುರಿ ಈ ಥರ ಎಲ್ಲ ಆಗ್ತದೆ ಅಂದರೆ ಸುಲಭವಾದಂಥದ್ದು ಮನೆಯಲ್ಲಿ ನಾವು ಮಾಡ್ಕೊಳ್ಳುವಂಥದ್ದು ಅಂತಂದರೆ ಕೊತ್ತಂಬರಿ ಬೀಜ, ಅದು ನಮ್ಮ ಅಡುಗೆ ಮನೆಯಲ್ಲಿ ಸಹಜವಾಗಿ ಸಿಗುವಂತಹದ್ದು. ಆ ಕೊತ್ತಂಬರಿ ಬೀಜವನ್ನು ಒಂದು ಲೋಟ ನೀರಿಗೆ ಒಂದು ಚಮಚ ಕೊತ್ತಂಬರಿ ಬೀಜವನ್ನು ರಾತ್ರಿ ಹಾಕಿಟ್ಬಿಟ್ಟು ಹಾಗೆ ನೆನೆಸಿಡಿ. ಬೆಳಿಗ್ಗೆ ಎದ್ದು ಅದನ್ನು ಸೋಸ್ಕೊಂಡು ಆ ನೀರನ್ನು ಕುಡಿಯುವಂಥದ್ದು. ಮತ್ತು ಅತಿಯಾದ ಉಷ್ಣತೆ ಇದ್ದಾಗ ಅದಕ್ಕೆ ನಾವು ಸ್ವಲ್ಪ ಕಲ್ಲು ಸಕ್ಕರೆ ಸಹ ಹಾಕಿ ಇಟ್ಕೊಳ್ಬೋದು. ಮುಖ್ಯವಾಗಿ ಅದು ರಾತ್ರಿ ನೆನೆಸಿಡೋದಿದೆ ಅಲ್ವಾ, ಚಂದ್ರನ ಬೆಳಕಿನ ಅದು ಕಿರಣಗಳಿಂದ ಅದೇನು ತಂಪಾಗುತ್ತೆ, ಅದು ನಮ್ಮ ಶರೀರಕ್ಕೆ ಹೆಚ್ಚಿನ ತಂಪು ಅಂದರೆ ತಂಪು ಮಾಡಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳಿ. ಆಮೇಲೆ ಎಲೋವೆರಾ ಇರ್ಬೋದು. ಈಗ ನಾವು ಹೊರಗಡೆ ಹೋಗ್ತಾ ಇರ್ತೀವಿ, ಆವಾಗ ಹೊರಗಡೆಯಿಂದ ನಾವು ಎಲೋವೆರಾ ಜೆಲ್ಲನ್ನು ಅಥವಾ ಎಲೋವೆರಾದ ಒಳಗಡೆ ತಿರುಳೇನಿರುತ್ತೆ ಅದನ್ನು ಲೇಪ ಮಾಡಿಕೊಂಡು ಹೋಗುವಂಥದ್ದು. ಇಲ್ಲ ಚಂದನ ಏನು ಸಿಗುತ್ತೆ ಆ ಚಂದನದ ಒಂದು ಲೇಪವನ್ನು ಮಾಡ್ಕೊಳ್ಳಿ. ಯಾಕಂದರೆ ಬರೀ ನಾವು ಒಳಗಡೆ ಹೊಟ್ಟೆಗೆ ತಗೊಂಡ್ರೆ ಅಷ್ಟೇ ಸಾಕಾಗೋದಿಲ್ಲ, ಹಾಗಾಗಿ ನಾವು ಹೊರಗಡೆಯಿಂದನೂ ಕೆಲವೊಂದು ಲೇಪಗಳನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಅಷ್ಟೇ ಅಲ್ಲದೆ ನಾವು ಈ ಸಂದರ್ಭದಲ್ಲಿ ಹಣ್ಣು ಅಂದರೆ ನೀರಿನ ಅಂಶ ಜಾಸ್ತಿ ಇರುವಂತಹ ಹಣ್ಣುಗಳನ್ನು ತಗೊಳ್ಳುವಂಥದ್ದು. ಈಗ ಉದಾಹರಣೆಗೆ ಕಲ್ಲಂಗಡಿ ಹಣ್ಣು ಇರ್ಬೋದು, ಇಲ್ಲ ಕರ್ಬೂಜ ಹೇಳ್ತಾರೆ, ಅಂದರೆ ಮಸ್ಕ್ ಮಿಲಾನ್ ಅಂತ ಹೇಳ್ತಾರೆ, ಆ ಹಣ್ಣು ಇರ್ಬೋದು. ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ನಾವು ಆ ಹಣ್ಣುಗಳನ್ನು ತಗೊಳ್ಳುವಂಥದ್ದು. ಮತ್ತು ಸೀಸ್ನಲ್ ಈ ಸೌತೆಕಾಯಿ ಜ್ಯೂಸ್ ಇರ್ಬೋದು, ಈ ಥರ ನಾವು ಮನೆಯಲ್ಲಿ ಮಾಡಿಕೊಂಡು ಕುಡಿಯುವಂಥದ್ದು ಒಳ್ಳೆಯದು ಅಂತ ಹೇಳಿ. ನಂತರ ನಾವು ಹೊರಗಡೆ ಹೋಗುವಾಗ ಸ್ವಲ್ಪ ಉಡುಪುಗಳಲ್ಲಿಯೂ ಸಹ ನಾವು ಸ್ವಲ್ಪ ವ್ಯತ್ಯಾಸ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನಮ್ಮ ಶರೀರ ಈ ಬಿಸಿಲಿನ ತಾಪದಿಂದ ತಡ್ಕೊಳ್ಬೇಕು ಅಂತಂದರೆ ಸ್ವಲ್ಪ ಕಾಟನ್ನಿಂದು ತೆಳುವಾದಂತಹ ಬಟ್ಟೆಗಳನ್ನು ಧರಿಸುವಂಥದ್ದು, ಆಮೇಲೆ ಸ್ವಲ್ಪ ಲೂಸ್ ಬಟ್ಟೆಗಳನ್ನು ಹಾಕೊಳ್ಳುವಂಥದ್ದು, ಮತ್ತು ಲೈಟ್ ಕಲರ್ ಅಂಥ ಬಟ್ಟೆಗಳನ್ನು ಹಾಕ್ಕೊಂಡು ಹೋಗುವಂಥದ್ದು ಉತ್ತಮ. ಮತ್ತು ಹೊರಗಡೆ 10-11 ಗಂಟೆ ನಂತರ ನಾವು ಹೊರಗಡೆ ಹೋಗ್ತೀವಿ ಕೆಲಸಕ್ಕೆ ಅಂತಾದರೆ ಆದಷ್ಟು ತಲೆಯ ಭಾಗವನ್ನು ತೆಳು ಬಟ್ಟೆಯಿಂದ ಕವರ್ ಮಾಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಯಾಕಂದರೆ ಅದು ಬಿಸಿಲಿನ ಶಾಖವನ್ನು ತಡೆಯೋ ಒಂದು ಶಕ್ತಿ ಅದರಲ್ಲಿ ಇರ್ತದೆ. ಹಾಗಾಗಿ ತೆಳುವಾದಂತಹ ಬಟ್ಟೆಗಳನ್ನು ನಾವು ಕವರ್ ಮಾಡ್ಕೊಳ್ಬೇಕು ತಲೆಗೆ. ಮತ್ತು ಆಹಾರದಲ್ಲಿ ಅಂತಂದರೆ ನಾವು ಆದಷ್ಟು ಲಘು ಆಹಾರಗಳು ಅಂದರೆ ತುಂಬ ಎಣ್ಣೆಯಲ್ಲಿ ಕರೆದಂಥ ಆಹಾರ ಆಗಿರ್ಬೋದು ಅಥವಾ ಮೊಸರಾಗಿರ್ಬೋದು, ಇದನ್ನು ನಾವು ಮತ್ತು ಅತಿಯಾದಂತಹ ಸ್ವೀಟ್ಗಳಿರ್ಬೋದು, ರೊಟ್ಟಿ, ಈ ಥರದ್ದನ್ನು ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಈ ಬೇಸಿಗೆಯಲ್ಲಿ ಗಂಜಿ, ತೆಳುವಾದಂಥ ಆಹಾರಗಳು ಮತ್ತು ಜೀರ್ಣಕ್ಕೆ ಸುಲಭವಾಗುವಂತಹ ಆಹಾರಗಳನ್ನು ನಾವು ತಗೊಳ್ಳೋದು ಉತ್ತಮ. ಮಜ್ಜಿಗೆಯನ್ನು ಜಾಸ್ತಿ ಕುಡಿಯುವಂಥದ್ದು, ಮತ್ತು ಈಗ ಶೀಯಾಳ ಎಳನೀರು ಅಂತ ಏನು ಹೇಳ್ತೀವಿ ಅದನ್ನು ನಾವು ತಗೊಳ್ಳುವಂಥದ್ದು. ಇದು ನಮ್ಮ ಶರೀರದಲ್ಲಿನ ಉಷ್ಣತೆಯೂ ಸಹ ಮೇಂಟೈನ್ ಮಾಡ್ತದೆ. ಮತ್ತು ಸುಸ್ತಾಗುವಂಥದ್ದು ಮತ್ತು ಮಾಂಸಖಂಡಗಳ ನೋವೇನು ಬರ್ತದೆ ಅದು ಬರದೇ ಇರುವಂಗೆ ಮಿನರಲ್ಸ್ ಎಲ್ಲನೂ ಮೇಂಟೈನ್ ಮಾಡಲಿಕ್ಕೆ ಇದು ಸಹಾಯ ಆಗ್ತದೆ ಅಂತ ಹೇಳಿ. ಈ ಥರ ನಾವು ಒಂದು ಆಹಾರ, ಇನ್ನೊಂದು ವಿಹಾರ, ಈ ಎರಡನ್ನು ಗಮನದಲ್ಲಿಟ್ಕೊಂಡು ನಾವು ನಮ್ಮ ದಿನಚರ್ಯವನ್ನು ಮಾಡ್ತಾ ಹೋದಾಗ ಈ ಬಿಸಿಲಿನ ಏನು ತಾಪ ಇದೆ ಅದರಿಂದ ನಮಗಾಗುವಂಥ ತೊಂದರೆಯಿಂದ ನಾವು ಶರೀರವನ್ನು ಕಾಪಾಡ್ಕೊಳ್ಬೋದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಒಟ್ಟಿನಲ್ಲಿ ಆಯುರ್ವೇದದಲ್ಲಿ ಆಹಾರವು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ ಮತ್ತು ಸರಿಯಾದ ಪದಾರ್ಥಗಳನ್ನು ಸೇವಿಸುವುದರಿಂದ ದೇಹದೊಳಗೆ ಸ್ಥಿರತೆ ಮತ್ತು ಸಾಮರಸ್ಯವನ್ನ ಕಾಯ್ದುಕೊಳ್ಳಲು ಕೂಡ ಸಹಾಯ ಮಾಡುತ್ತದೆ. ಬೇಸಿಗೆಯಲ್ಲಿ ಪಿತ್ತ ದೋಷವನ್ನ ಶಾಂತಗೊಳಿಸಲು ಸಹಾಯ ಮಾಡುವ ತಂಪಾಗಿಸುವ ಮತ್ತು ಹೈಡ್ರೇಟಿಂಗ್ ಆಹಾರವನ್ನ ಸೇವಿಸುವುದು ಉತ್ತಮ. ವಿಶ್ವ ಜೊತೆಗೆ ವೀರೇಶ್, Nudisiri news, Honnavara.